ನಂಬರ್ ಸ್ವಾಮೀಜಿ ಅವರು ಏನು ತಗೊಂಡಿದ್ದ ಇವನು, ಆ ನಂಬರ್ಗೆ ಫೋನ್ ಮಾಡೋಕ್ಕೆ ಶುರು ಮಾಡ್ತಾನೆ. ಆದರೆ ಬಹುಶಃ ಸ್ವಾಮೀಜಿ ಅವ್ರ ಮೊಬೈಲ್ ನಂಬರ್ ಆ ಮಠ ಒಳಗೆ ನೆಟ್ವರ್ಕ್ ಸರಿ ಇರಲಿಕ್ಕಿಲ್ಲ, ಅದಕ್ಕೆ 2 ದಿವಸ ಕನೆಕ್ಟ್ ಆಗಲಿಲ್ಲ. ಕನೆಕ್ಟ್ ಆಗಲಿಲ್ಲ, ಅದಕ್ಕೋಸ್ಕರ ಇವನು ಒಂದು ಪ್ಲಾನ್ಗೆ ಮಾಡಿಫೈ ಮಾಡಿದ್ದಾನೆ. ಮಾಡಿಫೈ ಮಾಡಿಬಿಟ್ಟು ಕಲಾದಗಿ ಪೊಲೀಸ್ ಸ್ಟೇಷನ್ ಫೋನ್ ಮಾಡಿಬಿಟ್ಟು ಅಲ್ಲಿಂದ ಹೈವೇ ಪೆಟ್ರೋಲ್ ಇನ್ಚಾರ್ಜ್ ಯಾರಿದ್ದಾನೆ, ಹೈವೇ ಪೆಟ್ರೋಲ್ ಗಾಡಿ ಯಾರ ಹತ್ರ ಇರುತ್ತೆ ಅವ್ರದ್ದು ನಂಬರ್ ತಗೊಂಡ್ಬಿಟ್ಟು ಅವ್ರಿಗೆ ಈ ಒಂದು ಅಕ್ಯೂಸ್ಡ್ ಪ್ರಕಾಶ್ ಬೀರಪ್ಪ ಅಂತ, ನಾನು ಒಬ್ಬ ಬ್ಯಾಂಗ್ಳೂರಿನಿಂದ DSP phone ಮಾಡ್ತಿದ್ದೀನಂತ ಹೇಳಿ, ಭಾಳ ಒಂದು ಅರ್ಜೆಂಟ್ ವಿಷಯ ಇದೆ, ಸ್ವಾಮೀಜಿ ಅವರಿಗೆ ಮಾತಾಡಬೇಕಾಗ್ತದೆ, ಕನೆಕ್ಟ್ ಮಾಡಿ ಕೊಡಿ ಅಂತ. ಅವರು ಆವಾಗ 15th ತಮ್ಮೆಲ್ಲರಿಗೂ ಗೊತ್ತಿರಬಹುದು, ಅದು ಹ್ಯೂಮನ್ ಚೈನ್ ಆಕ್ಟಿವಿಟಿ ನಡೀತಿತ್ತು. ಆ ಡ್ಯೂಟಿನಲ್ಲಿ ಇರೋ ಕಾರಣಕ್ಕೆ ಈಗ ಹೋಗ್ಲಿಕ್ಕಾಗಲ್ಲ, ಈ ಥರ ನಡೀತಾ ಇದೆ, ನಾನು ಡ್ಯೂಟಿಯಲ್ಲಿ ಇದ್ದೀನಿ, ಆಯಿತು ಅರ್ಧ ಗಂಟೆ ಆಗತ್ತೆ, ಅರ್ಧ ಗಂಟೆ ಬಿಟ್ಟು ಅಲ್ಲಿಗೆ ಹೋಗಿದ್ದಾರೆ. ಆಮೇಲೆ ಅವ್ರ ನಂಬರಿಂದ, ನಮ್ಮ ASI ಅವ್ರ ನಂಬರಿಂದ ಕನೆಕ್ಟ್ ಮಾಡಿ ಕೊಟ್ಟಿದ್ದಾರೆ. ಕನೆಕ್ಟ್ ಮಾಡಿ ಕೊಟ್ಟು ಆಮೇಲೆ ಸ್ವಾಮೀಜಿಗೆ ಮಾತಾಡಿಬಿಟ್ಟು ಬೇರೆ ಯಾವುದು ನಂಬರ್ ತಗೊಂಡಿದ್ದಾರೆ. ಸ್ವಾಮೀಜಿ ಅವ್ರು ಬೇರೆ ಯಾರ ಶಿಷ್ಯಂದು ನಂಬರ್ ಕೊಟ್ಟು ಆಮೇಲೆ ಆ ನಂಬರ್ಗೆ ಮಾತಾಡಿಬಿಟ್ಟು ಅವ್ರಿಗೆ ಹೆದರಿಕೆ ಕೊಟ್ಟು 1 ಕೋಟಿದು ಡಿಮ್ಯಾಂಡ್ ಮಾಡಿದ್ದಾರೆ. ಸ್ವಾಮೀಜಿ ಅವ್ರಿಗೆ ಯಾವ ರೀತಿಯಲ್ಲಿ ಏನು ಮಾತಾಡಿದ್ದಾರೆ ಆ ಭಯಪಟ್ಟು ಅವರು ಅದೇ ದಿವಸ 15th September ಸಂಜೆ 61 ಲಕ್ಷ ಅರೇಂಜ್ ಮಾಡಿಬಿಟ್ಟು ಬೇರೆ ಬೇರೆ ಕಡೆಯಿಂದ ಅವ್ರ ಹೇಳಿಕೆ ಪ್ರಕಾರ ಅವ್ರ ಶಿಷ್ಯನ ಜೊತೆ ಡ್ರೈವರ್ ಸೇರಿಬಿಟ್ಟು ಬ್ಯಾಂಗ್ಳೂರಿಗೆ ಹೋಗಿದ್ದಾರೆ. ಬ್ಯಾಂಗ್ಳೂರಿಗೆ ಹೋಗಿ ನೆಕ್ಸ್ಟ್ ಡೇ ಅಂದರೆ 16th ಈ ಅಕ್ಯೂಸ್ಡ್ಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ. ಎಷ್ಟು? 61 ಲಕ್ಷ. ಅದು ಆದಮೇಲೆ ಮತ್ತೆ 17thಗೆ, ನೆಕ್ಸ್ಟ್ ಡೇ 17thಗೆ ಹೋಗ್ಬಿಟ್ಟು ಯಾರಿಗೂ ಅಲ್ಲಿ ಕಳಿಸಿ ವಕಾಲತ್ನಾಮ, 2 ವಕಾಲತ್ನಾಮ ಅದರ ಮೇಲೆ ಸೈನ್ ತಗೊಂಡಿದ್ದಾರೆ. 2 A4 sheet blank paper ಮೇಲೆ ಅವ್ರದ್ದು ಸೈನ್ ತಗೊಂಡಿದ್ದಾರೆ. 2 ಬ್ಲ್ಯಾಂಕ್ ಚೆಕ್ ಅದರ ಮೇಲೆ ಅವ್ರ ಕಡೆಯಿಂದ ಸೈನ್ ಇಸ್ಕೊಂಡಿದ್ದಾರೆ. ಇದು ನಮ್ಮ ಪ್ರಕಾರ ಒಂದು ಕ್ರೈಮ್ ಕವರ್ ಮಾಡಲಿಕ್ಕೆ ಒಂದು ಪ್ಲಾನ್ ಇತ್ತು. ನಾಳೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಆ ಒಂದು ಕವರ್ ಮಾಡಲಿಕ್ಕೆ ತೋರಿಸ್ಬೋದು ಅನ್ಕೊಂಡಿರ್ಬೋದು.